Mysuru ಮಹಾನಗರ ಪಾಲಿಕೆಯ ನೂತನ ಆಯುಕ್ತರಾಗಿ ಷೇಕ್ ತನ್ವೀರ್ ಆಸೀಫ್ ಅವರು ಇವತ್ತು ಚಾರ್ಜ್ ತಗೊಂಡಿದ್ದಾರೆ. ನಾನು ಮಾತಾಡ್ತಾ ಹೋಗ್ತೀನಿ. ಸರ್, ಚಾರ್ಜ್ ತಗೊಂಡಿದ್ದೀರಿ, ಆ, ಏನೆಲ್ಲ ಅಧಿಕಾರಿಗಳನ್ನ ಈಗ ಗಮನಿಸ್ತಾ ಇದ್ದೀರಿ, ಎಲ್ಲ ನೋಡ್ತಿದ್ದೀರಿ, ಏನೆಲ್ಲ ಕೇಳ್ತಾ ಮಾಹಿತಿ?
ಸರ್, ಜಸ್ಟ್ ಒಂದು ಅರ್ಧ ಗಂಟೆ ಆಯಿತು ಚಾರ್ಜ್ ತಗೊಂಡು. ಬೇಸಿಕ್ ಏನು ಸೆಕ್ಷನ್ನು, ಯಾವ ಯಾವ ಆ್ಯಕ್ಟಿವಿಟೀಸು ಏನು ಅಂತ ಫಿಸಿಕಲ್ ಅಂಡರ್ಸ್ಟ್ಯಾಂಡಿಂಗ್ ತಗೊಳ್ತಾ ಇದ್ದೇನೆ. ಇನ್ನು ಬರುವ ದಿವಸದಲ್ಲಿ ಆ, ಸುದೀರ್ಘವಾಗಿ ಚರ್ಚೆ ಮಾಡಿಕೊಂಡು ಏನು ಯಾವ ಹಂತದಲ್ಲಿ ಯಾವ ಸೆಕ್ಷನ್ ಸಂಬಂಧಪಟ್ಟಿರೋದು, ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ ಆಗಲಿ, ರೆವೆನ್ಯೂ ಆ್ಯಕ್ಟಿವಿಟೀಸ್ ಆಗಲಿ ಏನಿದೆ ನೋಡ್ಕೊತೇನೆ.
ಸರ್, ಒಂದಷ್ಟು ಬೇಸಿಕ್ ಮೂಲಭೂತ ಸಮಸ್ಯೆಗಳು ಮೈಸೂರಿನಲ್ಲಿ ಒಂದಷ್ಟು ಕಾಡ್ತಾ ಇದ್ದಾವೆ. ಕುಡಿಯೋ ನೀರಿರಬಹುದು, ಹೊಸ ಬಡಾವಣೆಗಳಿಗೆ ಸಮರ್ಪಕವಾಗಿ ಆ, ವಿದ್ಯುತ್ ಪೂರೈಕೆ, ಈ ಥರದ್ದೆಲ್ಲ ಒಂದಷ್ಟು ಸಮಸ್ಯೆಗಳಿದೆ. ಮತ್ತು ಪಾರಂಪರಿಕ ಕಟ್ಟಡಗಳಿಗೂ ಕೂಡ ಒಂದಷ್ಟು ಸಮಸ್ಯೆ, ನೀರು ಸೋರಿಕೆ ಆಗ್ತಾ ಇರುವಂಥದ್ದು, ಬಿದ್ದೋಗುವಂಥದ್ದು, ಇದ್ರ ಬಗ್ಗೆ ಎಲ್ಲಾದರೂ ಕ್ರಮ ತಗೊಳ್ತೀರಾ?
ಅದು ನಾನು ಫಸ್ಟು ಫೀಲ್ಡ್ ವಿಸಿಟ್ ಮಾಡಿದ ಮೇಲೆ ನನಗೆ ಅರ್ಥ ಆಗೋದು. ಇತಿ ಈಗ ತಾನೇ ನಾನು ಚಾರ್ಜ್ ತಗೊಂಡಿರೋದ್ರಿಂದ ಅದಕ್ಕೆ ಆ, ಆ, ಒಂದು ಸದೃಢದಿಂದ ವಿಸಿಟ್ ಮಾಡಿಕೊಂಡು ಸಮರ್ಪಕವಾಗಿ ನೋಡೋ ನೋಡಲಾಗೋದು ಮತ್ತು ಕ್ರಿಯೆ ಮಾಡಲಾಗೋದು.
Yes, thank you sir. ಇದಿಷ್ಟು ಆಸಿಫ್ ಅವರ ಮಾತಾಗಿದೆ. ಅಂದರೆ ನಾನು ಈಗ ಅಷ್ಟೇ ಚಾರ್ಜ್ ತಗೊಂಡಿದ್ದೀನಿ, ಎಲ್ಲ ವಿಭಾಗಗಳನ್ನು ಕೂಡ ನಾನು ಪರಿಶೀಲನೆ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಮತ್ತು ಯಾವೆಲ್ಲ ಅಭಿವೃದ್ಧಿ ನಿಟ್ಟಿನಲ್ಲಿ ಏನೆಲ್ಲ ಕೆಲಸಗಳು ಮಾಡ್ಬೋದು ಅದನ್ನು ನಾನು ಮಾಡ್ತೀನಿ ಅಂತಹ ಮಾತನ್ನು ಹೇಳಿದರು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕೆಂಡಗಣ್ಣ G B Sargur, Indian T V Mysuru. Mysuru ಮಹಾನಗರ ಪಾಲಿಕೆಯ ನೂತನ ಆಯುಕ್ತರಾಗಿ ಷೇಕ್ ತನ್ವೀರ್ ಆಸೀಫ್ ಅವರು ಇವತ್ತು ಚಾರ್ಜ್ ತಗೊಂಡಿದ್ದಾರೆ. ನಾನು ಮಾತಾಡ್ತಾ ಹೋಗ್ತೀನಿ. ಸರ್, ಚಾರ್ಜ್ ತಗೊಂಡಿದ್ದೀರಿ, ಆ, ಏನೆಲ್ಲ ಅಧಿಕಾರಿಗಳನ್ನ ಈಗ ಗಮನಿಸ್ತಾ ಇದ್ದೀರಿ, ಎಲ್ಲ ನೋಡ್ತಿದ್ದೀರಿ, ಏನೆಲ್ಲ ಕೇಳ್ತಾ ಮಾಹಿತಿ?
ಸರ್, ಜಸ್ಟ್ ಒಂದು ಅರ್ಧ ಗಂಟೆ ಆಯಿತು ಚಾರ್ಜ್ ತಗೊಂಡು. ಬೇಸಿಕ್ ಏನು ಸೆಕ್ಷನ್ನು, ಯಾವ ಯಾವ ಆ್ಯಕ್ಟಿವಿಟೀಸು ಏನು ಅಂತ ಫಿಸಿಕಲ್ ಅಂಡರ್ಸ್ಟ್ಯಾಂಡಿಂಗ್ ತಗೊಳ್ತಾ ಇದ್ದೇನೆ. ಇನ್ನು ಬರುವ ದಿವಸದಲ್ಲಿ ಆ, ಸುದೀರ್ಘವಾಗಿ ಚರ್ಚೆ ಮಾಡಿಕೊಂಡು ಏನು ಯಾವ ಹಂತದಲ್ಲಿ ಯಾವ ಸೆಕ್ಷನ್ ಸಂಬಂಧಪಟ್ಟಿರೋದು, ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ ಆಗಲಿ, ರೆವೆನ್ಯೂ ಆ್ಯಕ್ಟಿವಿಟೀಸ್ ಆಗಲಿ ಏನಿದೆ ನೋಡ್ಕೊತೇನೆ.
ಸರ್, ಒಂದಷ್ಟು ಬೇಸಿಕ್ ಮೂಲಭೂತ ಸಮಸ್ಯೆಗಳು ಮೈಸೂರಿನಲ್ಲಿ ಒಂದಷ್ಟು ಕಾಡ್ತಾ ಇದ್ದಾವೆ. ಕುಡಿಯೋ ನೀರಿರಬಹುದು, ಹೊಸ ಬಡಾವಣೆಗಳಿಗೆ ಸಮರ್ಪಕವಾಗಿ ಆ, ವಿದ್ಯುತ್ ಪೂರೈಕೆ, ಈ ಥರದ್ದೆಲ್ಲ ಒಂದಷ್ಟು ಸಮಸ್ಯೆಗಳಿದೆ. ಮತ್ತು ಪಾರಂಪರಿಕ ಕಟ್ಟಡಗಳಿಗೂ ಕೂಡ ಒಂದಷ್ಟು ಸಮಸ್ಯೆ, ನೀರು ಸೋರಿಕೆ ಆಗ್ತಾ ಇರುವಂಥದ್ದು, ಬಿದ್ದೋಗುವಂಥದ್ದು, ಇದ್ರ ಬಗ್ಗೆ ಎಲ್ಲಾದರೂ ಕ್ರಮ ತಗೊಳ್ತೀರಾ?
ಅದು ನಾನು ಫಸ್ಟು ಫೀಲ್ಡ್ ವಿಸಿಟ್ ಮಾಡಿದ ಮೇಲೆ ನನಗೆ ಅರ್ಥ ಆಗೋದು. ಇತಿ ಈಗ ತಾನೇ ನಾನು ಚಾರ್ಜ್ ತಗೊಂಡಿರೋದ್ರಿಂದ ಅದಕ್ಕೆ ಆ, ಆ, ಒಂದು ಸದೃಢದಿಂದ ವಿಸಿಟ್ ಮಾಡಿಕೊಂಡು ಸಮರ್ಪಕವಾಗಿ ನೋಡೋ ನೋಡಲಾಗೋದು ಮತ್ತು ಕ್ರಿಯೆ ಮಾಡಲಾಗೋದು.
Yes, thank you sir. ಇದಿಷ್ಟು ಆಸಿಫ್ ಅವರ ಮಾತಾಗಿದೆ. ಅಂದರೆ ನಾನು ಈಗ ಅಷ್ಟೇ ಚಾರ್ಜ್ ತಗೊಂಡಿದ್ದೀನಿ, ಎಲ್ಲ ವಿಭಾಗಗಳನ್ನು ಕೂಡ ನಾನು ಪರಿಶೀಲನೆ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಮತ್ತು ಯಾವೆಲ್ಲ ಅಭಿವೃದ್ಧಿ ನಿಟ್ಟಿನಲ್ಲಿ ಏನೆಲ್ಲ ಕೆಲಸಗಳು ಮಾಡ್ಬೋದು ಅದನ್ನು ನಾನು ಮಾಡ್ತೀನಿ ಅಂತಹ ಮಾತನ್ನು ಹೇಳಿದರು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕೆಂಡಗಣ್ಣ G B Sargur, Indian T V Mysuru.